ಇನ್ನು ಕೋಲಾರದಲ್ಲಿ ಗ್ಯಾರಂಟಿ ಸಮಾವೇಶ ನಡೀತಾ ಇತ್ತು. ಅಲ್ಲಿ ಬಿರಿಯಾನಿ ಹಾಗೂ ಸೀರೆಗಾಗಿ ಮುಗಿಬಿದ್ದಿದ್ದಾರೆ ಮಹಿಳೆಯರು. ಇದು ಕೋಲಾರದ ಬಿರಿಯಾನಿ ಹಾಗೂ ಸೀರೆಗಾಗಿ ಮುಗಿಬಿದ್ದಿದ್ದಾರೆ ಮಹಿಳೆಯರಲ್ಲಿ. ಕೋಲಾರ ಜಿಲ್ಲೆಯ ಮಾಲೂರಿನಲ್ಲಿ ಗ್ಯಾರಂಟಿ ಯೋಜನೆ ಸಮಾವೇಶ ನಡೀತಾ ಇತ್ತು. ಶಾಸಕ ಕೆವೈ ನಂಜೇಗೌಡ ಭರ್ಜರಿ ಬಿರಿಯಾನಿ ಊಟ ಹಾಕಿಸಿದ್ದಾರೆ ಈ ಒಂದು ಸಮಾವೇಶದ ಸಂದರ್ಭದಲ್ಲಿ. ಈ ವೇಳೆ ಅಲ್ಲಿ ಬಿರಿಯಾನಿಯನ್ನ ಕೊಡ್ಲಾಗ್ತಾ ಇತ್ತು. ಬಿರಿಯಾನಿ ನೋಡ್ತಿದ್ದಾಗೆ ಮಹಿಳೆಯರಲ್ಲಿ ಮುಗಿಬಿದ್ದಿದ್ದಾರೆ. ಅದಷ್ಟೇ ಅಲ್ಲ, ಸೀರೆಗಾಗಿ ಕೂಡ ಮಹಿಳೆಯರು ಮುಗಿಬಿದ್ದಿರುವಂತದ್ದು. ಇನ್ನು ಊಟವನ್ನ ಹೇಗಪ್ಪ ಬಡಿಸೋದಂತ ಊಟ ಬಡಿಸಲಾಗದೆ ಹರಸಾಹಸ ಪಡ್ತಿದ್ದಾರೆ ಜನ. ಗ್ಯಾರಂಟಿ ಯೋಜನೆ ಸಮಾವೇಶದಲ್ಲಿ ಸುಮಾರು ನಾಲ್ಕು ಸಾವಿರಕ್ಕೂ ಅಧಿಕ ಸಂಖ್ಯೆಯಲ್ಲಿ ಮಹಿಳೆಯರು ಭಾಗಿಯಾಗಿದ್ರು. ಸಮಾವೇಶಕ್ಕೆ ಆಗಮಿಸಿದಂತ ಮಹಿಳೆಯರಿಗೆ ತಲಾ ಒಂದೊಂದು ಸೀರೆಯನ್ನ ಕೂಡ ವಿತರಣೆ ಮಾಡಲಾಗಿದೆ. ಸೀರೆಗಾಗಿ ಕೂಡ ಮಹಿಳೆಯರು ಮುಗಿಬಿದ್ದಿದ್ದಾರೆ. ಸೀರೆ ಹಂಚೋದಕ್ಕೆ ಟೋಕನ್ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಒಂದು ಕಡೆ ಗ್ಯಾರಂಟಿ, ಅದು ಎಲ್ಲ ಫ್ರೀ, ಇನ್ನೊಂದು ಕಡೆ ಫ್ರೀ ಬಿರಿಯಾನಿ, ಮತ್ತೊಂದು ಕಡೆ ಸೀರೆ. ಅಬ್ಬಬ್ಬ, ಎಷ್ಟು ದೇಖರೇಖೆ ಅಂತ. ಇದೆಲ್ಲದರ ಹಿನ್ನೆಲೆಯಲ್ಲಿ ನೂಕು ನೂಗ್ಲಂತೂ ಉಂಟಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ರಘುರಾಜ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಘುರಾಜ್, ಈ ಒಂದು ದೃಶ್ಯವನ್ನ ನೋಡ್ತಾ ಇದ್ರೆ ಒಂದು ಕಡೆ ಬಿರಿಯಾನಿ, ಮತ್ತೊಂದು ಕಡೆ ಸೀರೆ, ಇನ್ನೊಂದು ಕಡೆ ಗ್ಯಾರಂಟಿ, ಇಷ್ಟೆಲ್ಲ ಓಲೈಕೆ ಅಂತ.
ಖಂಡಿತ ರಾಘವೇಂದ್ರ ಗೌಡಿ, ಇಂಥ ಒಂದು ಸನ್ನಿವೇಶಗಳನ್ನ ನಾವು ಚುನಾವಣೆ ಸಂದರ್ಭದಲ್ಲಿ ಆ ಕಾಣ್ಬೋದಾಗಿತ್ತು. ಆದ್ರೆ ಈಗ ಲೋಕಸಭಾ ಚುನಾವಣೆ ಇನ್ನೂ ಕೂಡ ಘೋಷಣೆ ಆಗಿಲ್ಲ. ಆಗ್ಲೇ congress ನಾಯಕರು ಒಂದು ತಮ್ಮ ಒಂದು ಸಮರಾಭ್ಯಾಸವನ್ನ ಈ ಮೂಲಕ ಒಂದು ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತಕ್ಕಂಥ ಪ್ರಶ್ನೆ ಕೂಡ ಕಾಡ್ತಾ ಇರುವಂತದ್ದು. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನಲ್ಲಿ ಕಳೆದ ಒಂದು ವಾರದಿಂದ ಕೂಡ ಗ್ಯಾರಂಟಿ ಯೋಜನೆ ಸಮಾವೇಶಗಳನ್ನ ಮಾಡ್ಲಾಗ್ತಾ ಇದೆ. ಅದರಲ್ಲೂ ಕೂಡ ಪ್ರತ್ಯೇಕವಾಗಿ ಶಾಸಕ ನಂಜೇಗೌಡ ಅವರು ಏನು ಸಮಾವೇಶಕ್ಕೆ ಮಹಿಳೆಯರನ್ನ ಸಾವಿರಾರು ಸಂಖ್ಯೆಯಲ್ಲಿ ಸೇರಿಸ್ತಾ ಇದ್ದಾರೆ. ಪ್ರತಿನಿತ್ಯ ಅವರಿಗೆ ಅಂದ್ರೆ ಸಮಾವೇಶ ಆದಂತ ಸಮಯದಲ್ಲಿ ಅವರಿಗೆ ಸೀರೆಗಳನ್ನ ಹಂಚುವ ಕೆಲಸವನ್ನ ಮಾಡ್ತಾ ಇದ್ರು. ಇವತ್ತು ವಿಶೇಷವಾಗಿ ಒಂದು ಚಿಕನ್ ಬಿರಿಯಾನಿ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ರು. ಆ ಒಂದು ಸ್ಥಳದಲ್ಲಿ ಸುಮಾರು ಒಂದು ನಾಲ್ಕೈದು ಸಾವಿರ ಜನಕ್ಕೆ ಒಂದು ಚಿಕನ್ ಬಿರಿಯಾನಿ ವ್ಯವಸ್ಥೆಯನ್ನು ಮಾಡಿದ್ರು. ಏನು ಕೊನೆಯ ಹಂತದಲ್ಲಿ ಆ ಸ್ವಲ್ಪ ಗೊಂದಲ ಆಗಿತ್ತು. ಆ ಕೆಲವೊಂದು ಮಹಿಳೆಯರಿಗೆ ಬಿರಿಯಾನಿ ಸಿಕ್ಕಿರ್ಲಿಲ್ಲ. ಅವರು ಆ ಒಂದು ಸಂದರ್ಭದಲ್ಲಿ ನೂಕು ನುಗ್ಗಲು ಕೂಡ ಉಂಟಾಯ್ತು. ಮತ್ತೆ ಸೀರೆಯನ್ನು ಕೂಡ ಪಡೆಯಲು ಇಂತಿಷ್ಟು ಗ್ರಾಮಗಳಿಂದ ಏನು ಅವ್ರಿಗೆ ಬಸ್ಗಳ ವ್ಯವಸ್ಥೆ ಮಾಡಿ ಕರ್ಕೊಂಡ್ ಬಂದಿರ್ತಾರೆ. ಅವ್ರಿಗೆ ಒಂದು ಟೋಕನ್ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಾರೆ. ಟೋಕನ್ ಕೊಟ್ಟು ಸೀರೆಯನ್ನು ಕೂಡ ಅವ್ರು ಪಡ್ಕೊಳ್ಬೋದಾಗ ಪಡ್ಕೊ ಪಡ್ಕೊಳ್ಬೇಕಾಗಿತ್ತು. ಆದ್ರೆ ಮಹಿಳೆಯರು ತರಾತುರಿಯಲ್ಲಿ ಒಂದು ನೂಕು ನುಗ್ಗಲುಗೆ ಒಂದು ಕಾರಣ ಕೂಡ ಆಯ್ತು. ಯಾಕಂದ್ರೆ ಸೀರೆ ಸಿಗೋದಿಲ್ವೇನೋ ಅಂತಕ್ಕಂಥ ಒಂದು ಆತಂಕ ಕೂಡ ಅವ್ರಿಗೆ ಕಾಡ್ತಾ ಇತ್ತು. ಕೊನೆಯದಾಗಿ ಎಲ್ಲರೂ ಕೂಡ ಸೀರೆ ಹಂಚುವಲ್ಲಿ ಕೂಡ congress ನಾಯಕರು ಯಶಸ್ವಿಯಾಗಿರುತ್ತದೆ. ಮತ್ತೆ ಎಲ್ಲರೂ ಕೂಡ ಒಂದು ಬಿರಿಯಾನಿ ಊಟವನ್ನು ಕೂಡ ಹಾಕ್ಸಿರುವಂತದ್ದು. ರಾಘವೇಂದ್ರ ಗುಡಿ.
ಆ ಧನ್ಯವಾದಗಳು ರಘುರಾಜ್ ನಿಮ್ಮೆಲ್ಲ ಮಾಹಿತಿಗೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.